ಮಂಗಳೂರಿನಲ್ಲಿ ಹಾಡು ಹಗಲೇ ಸಬ್ ಜೈಲಿನ ಕರ್ಮಕಾಂಡ ಬಾಟ ಬಯಲಾಗಿದೆ. ಜೈಲಿನೊಳಗೆ ಮಾದಕ ವಸ್ತು ಪೂರೈಕೆಯಾಗುವ ದೃಶ್ಯ ಸೆರೆಯಾಗಿದೆ. ಮಾಜಿ ಮೇಯರ್ ಕಣ್ಣೆದುರಲ್ಲಿ ಜೈಲಿಗೆ ನಿಷೇಧಿತ ವಸ್ತು ಪೂರೈಕೆಯಾಗಿದೆ. ಅಷ್ಟಕ್ಕೂ ಈ ಅಕ್ರಮಗಳ ಹಿಂದಿದ್ಯಾ ಜೈಲು ಸಿಬ್ಬಂದಿಗಳ ಕೃಪಾ ಕಟಾಕ್ಷ? ಹಾಗಾದರೆ ಯಾರು ಮಂಗಳೂರು ಸಬ್ ಜೈಲಲ್ಲಿ ಈ ಒಂದು ಕರ್ಮಕಾಂಡ ನಡೆಯೋದಕ್ಕೆ ಸಪೋರ್ಟ್ ಮಾಡಿದವರು? ಇಲ್ಲಿ ನಡೆದಿದ್ದೇನು? ಇಲ್ಲಿದೆ ಒಂದು ಡೀಟೇಲ್ಸ್. ಮಂಗಳೂರು ಸಬ್ ಜೈಲ್ ಕಡಲನಗರ ಹೃದಯ ಭಾಗದಲ್ಲಿ ನಟೋರಿಯಸ್ ಕ್ರಿಮಿನಲ್ ಇರೋ ಜೈಲು. ಈ ಜೈಲಿನೊಳಗೆ ಅಕ್ರಮಗಳು ನಡೆಯುತ್ತಿರುವ ಬಗ್ಗೆ ಈ ಹಿಂದೆ ಆರೋಪಗಳಿತ್ತು. ಆದರೆ ಇದೀಗ ಆರೋಪಕ್ಕೆ ಪುಷ್ಟಿ ದೊರಕಿದೆ. ಹಾಡು ಹಗಲೇ ಜೈಲಿನ ಹೊರಗಿನಿಂದ ಬಂದು ಒಳಗೆ ಗಾಂಜಾ ಪೂರೈಕೆ ಆಗುತ್ತೆ. ಕಣ್ಣಿದ್ದು ಅಧಿಕಾರಿಗಳು ಕುರುಡರಾಗ್ತಾರೆ. ಆದರೆ ಮಂಗಳೂರು ಮಾಜಿ ಮೇಯರ್ ಸಮಯ ಪ್ರಜ್ಞೆಯಿಂದ ಜೈಲಿನೊಳಗೆ ನಿಷೇಧಿತ ವಸ್ತು ಪೂರೈಕೆಯ ಘಟನೆ ಬೆಳಕಿಗೆ ಬಂದಿದೆ. ಅರ್ಥಾತ್ ಮಾಜಿ ಮೇಯರ್ ಎದುರುಗಡೆಯೇ ಜೈಲಿನೊಳಗೆ ನಿಷೇಧಿತ ವಸ್ತು ಪೂರೈಕೆಯಾಗಿದೆ. ಈ ದೃಶ್ಯ ಅವರ ಕಾರಿನ ಡ್ಯಾಶ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ನೋಡಿ, ಅವನಿಗೆ ನಂಬರ್ ಪ್ಲೇಟ್ ಇಲ್ಲ. ನಾನು ಮತ್ತೆ ಸಹ ಅವನನ್ನು ಓಡಿಸ್ಕೊಂಡು ಹೋದೆ, ಸ್ಕೂಟರ್ ಅನ್ನು ಓಡಿಸ್ಕೊಂಡು ಹೋದಾಗ ನೀವು ಯಾರ್ಯಾರನ್ನ ಪೊಲೀಸ್
ನಿಲ್ಲಿಸ್ಬಿಟ್ಟು ಅದ್ರ ಹಿಂದ್ಗಡೆ ಮೇಡಮ್ ಅವ್ರದ್ದು ಗಾಡಿ ಇದೆ.
ಮೂರು ಮೂರು ಸಲ ಬಿಸಾಡುವಾಗ ಎರಡು ಸಲದಲ್ಲಿ ಒಂದು ಕೆಳಗೆ ಹೆಕ್ಕಿ ಪುನಃ ಬಿಸಾಡ್ದ.
ಹಾ, ಮೂರ್ ಸಲ ಎಸ್ ಎಸ್ ಅದನ್ನ ಮೇಡಮ್ ಏನ್ ಮಾಡಿದ್ದಾರೆ, ಫಾಲೋ ಮಾಡಿದ್ದಾರೆ ಗಾಡಿನ. ಆಕ್ಚುಲಿ ಮೇಡಮ್ ನೀವು ಅಲ್ಲಿ ಹಾ ಫಾಲೋ ಮಾಡ್ಬಿಟ್ಟು ಮತ್ತೆ ವಾಪಸ್.
ನಾನು ಫಾಲೋ ಮಾಡಿದೆ ಅವನನ್ನು. ಫಾಲೋ ಮಾಡಿದಾಗ ಏನಾಯ್ತು, ಕ್ಲೀನ್ ಇದೆ, ಆಕ್ಟಿವ್ ಆಕ್ಟಿವ್.
ನೀವೇ ನೋಡಿದ್ರಲ್ಲ, ಇದು ಮಂಗಳೂರು ಮಹಾನಗರ ಪಾಲಿಕೆ ಮಾಜಿ ಮೇಯರ್ ಕವಿತಾ ಸನಿಲ್ ಕಾರಿನ ಕ್ಯಾಮೆರಾದಲ್ಲಿ ಸೆರೆಯಾದ ದೃಶ್ಯ. ಮಂಗಳೂರು ಸಬ್ ಜೈಲಿನ ಹೊರಭಾಗದ ರಸ್ತೆ ಅಂದರೆ ಜೈಲ್ ರೋಡ್ನಲ್ಲಿ ಹಾಡೋಗಲಿ ರಸ್ತೆಯಲ್ಲಿ ಸಾರ್ವಜನಿಕರು ಓಡಾಡುವಾಗಲೇ ಯಾರೋ ಕಿಡಿಗೇಡಿಗಳು ಜೈಲಿನ ಒಳಗೆ ಎರಡು ಪೊಟ್ಟಣಗಳಲ್ಲಿ ಏನನ್ನೋ ಎಸೆದಿದ್ದಾರೆ. ಮಾಜಿ ಮೇಯರ್ ಕಾರ್ಯಕ್ರಮ ಮುಗಿಸಿ ವಾಪಸ್ಸಾಗುವ ವೇಳೆ ಸ್ಕೂಟರ್ನಲ್ಲಿ ಮುಂದೆ ಇದ್ದ ಇಬ್ಬರು ಆಗಂತಕರು ಜೈಲಿನ ಮುಂಭಾಗ ವಾಹನ ನಿಲ್ಲಿಸಿ ಎರಡು ಪೊಟ್ಟಣವನ್ನು ಜೈಲಿನ ಒಳಗೆ ಎಸೆದಿದ್ದಾರೆ. ಇದನ್ನು ಗಮನಿಸಿದ ಮಾಜಿ ಮೇಯರ್ ಕವಿತಾ ಸನಿಲ್ ಇಬ್ಬರು ದುಷ್ಕರ್ಮಿಗಳನ್ನು ತಮ್ಮ ಕಾರ್ನಲ್ಲಿ ಬೆನ್ನಟ್ಟಿದ್ದಾರೆ. ಈ ವೇಳೆ ಮೇಯರ್ ಗಮನಕ್ಕೆ ಬಂದ ಶಾಕಿಂಗ್ ಸಂಗತಿ ಏನಂದ್ರೆ, ಆ ಸ್ಕೂಟರ್ ನಂಬರ್ ಪ್ಲೇಟ್ನಲ್ಲಿ ನಂಬರ್ ಇರಲಿಲ್ಲ, ನಂಬರ್ ಪ್ಲೇಟ್ ಬ್ಲ್ಯಾಂಕ್ ಆಗಿತ್ತು. ಆದರೂ ಆಗಂತಕರನ್ನು ಬೆಂಬಿಡದೆ ಹಿಂಬಾಲಿಸಿದ ಕವಿತಾ ಸನಿಲ್ ಕೈಯಿಂದ ದುಷ್ಕರ್ಮಿಗಳು ತಪ್ಪಿಸಿಕೊಳ್ತಾರೆ. ಇಷ್ಟೊತ್ತಿಗೆ ಈ ದೃಶ್ಯ ಕಾ ಮೇಯರ್ ಕಾರ್ನ ಕ್ಯಾಮೆರಾದಲ್ಲಿ ಸೆರೆಯಾಗಿರುತ್ತೆ. ಇದೇ ಆಧಾರದಲ್ಲಿ ಮಂಗಳೂರು ದಕ್ಷಿಣ ಬಿಜೆಪಿ ಶಾಸಕ ವೇದವ್ಯಾಸ ಕಾಮತ್ ಹಾಗೂ ಇತರರಿಗೆ ಕವಿತಾ ಸನಿಲ್ ತಕ್ಷಣ ಮಾಹಿತಿ ನೀಡ್ತಾರೆ. ಈ ವೇಳೆ ಶಾಸಕ ಕಾಮತ್ ಹಾಗೂ ತಂಡ ಜೈಲಿಗೆ ದೌಡಾಯಿಸುತ್ತೆ. ಸತ್ಯಾಸತ್ಯತೆ ಏನು ಎಂದು ಜೈಲಿನ ಮುಖ್ಯ ಅಧೀಕ್ಷಕಿ ಆಶೇಖಾನ್ ಬಳಿ ಮಾಹಿತಿ ಕೇಳುತ್ತಾರೆ. ಆದರೆ ಜೈಲರ್ ಹೇಳಿದ ಮಾಹಿತಿ ಏನು ಅಂದ್ರೆ ನಿಮಗೂ ಶಾಕ್ ಆಗುತ್ತೆ, ಅದ್ರ ಜೊತೆ ನಗು ಬರುತ್ತೆ.
ಒಂದೂವರೆ ಗಂಟೆ ತನಕ, ಒಂದೂವರೆ ಗಂಟೆಯಿಂದ ಕೂತಿದ್ದಾನೆ ಹೇಳ್ತಾನೆ. ಅವನು ಕಾಣುದಿಲ್ಲ, ಒಂದು ಟೂ ವೀಲರ್ ನಿಂತು ಅಷ್ಟೊತ್ತು ನೋಡಿ. ಅವನು ಮೂರು ಸಲ ಬಿಸಾಡಿದ್ದಾನೆ, ನೀವು ಕ್ಯಾಮರಾದಲ್ಲಿ ಚೆಕ್ ಮಾಡಿ.
ಚೆಕ್ ಮಾಡಿ ಅದಾಯ್ತಲ್ಲ, ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದು ಬಿಸಾಡಿ ಸರಿ ಮಾಡೋದಲ್ಲ, ನಾವು ಗಾಂಜಾ ಬಿಸಾಡೋದು ನಿಮ್ಮ ಇಲಾಖೆಯನ್ನು ಸರಿ ಮಾಡ್ಬೇಕೀಗ.
ನೀವು ಒಂದು ಬಿಸಾಡಿದ ಅದು ಕೆಳಗೆ ಬಿತ್ತು, ಇನ್ನೊಂದ್ಸಲ ಬಿಸಾಡಿದ. ಜೈಲರ್ ಅಂತೇಳಿ ನಾವು ಅವರನ್ನು ದೂರುದಲ್ಲ,
ಅವರನ್ನು ದೂರುದಲ್ಲ.
ನಾನು ಕೊಟ್ಟಿದ್ದೀನಿ. ನಾನು ಬಂದ ಮೇಲೆ ಎಫ್ I R ಮಾಡಿದ್ದೀನಿ. ಮೂವತ್ತಾರು ಬಂದರದಕ್ಕೆ ನಾನು ಫಸ್ಟ್ ಐದನೇ ದಿವಸ ಬಂದ ಸರ್ಚಿಂಗ್ ಮಾಡಕ್ಕೆ ಬಂದ್ಮೇಲೆ ಇಡೀ ಎಂಟೈರ್ ಬರಾಕಿನ ಎಫ್ I R ಮಾಡಿಸಿದ್ದೀನಿ. ಆಮೇಲೆ ನಮ್ಮ ಜೈಲರ್ ಮೇಲೆ ಅಲ್ಲಿ ಅದು ಅವ್ರ ಕೆಲಸ ಅದು, ನಮ್ಗೆ ಏನಾದ್ರು ನಾವೇನು ಮಾಡಿಸ್ಬೋದು, ಪೊಲೀಸ್ನವ್ರ ಕೆಲಸ ಅದು, ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಎಫ್ I R ಮಾಡಿ ಏನಾಯ್ತು?
ಇವರು ಅವರ ಮೇಲೆ ಹಾಕುದು.
ಇವರು ಈಗ ಸದ್ಯ ನಾನು ಸಿ ಸಿ ಟಿ ಫುಟೇಜನ್ನು ನೋಡ್ತೀನಿ. ಅಲ್ಲಿ ಎತ್ಕೊಂಡು ಹೋಗಿದ್ದು ಒಬ್ಬನ ಹೆಸರು ಗೊತ್ತಾಗಿದೆ. ಅವನ ಹೆಸರು ಫೈಂಡ್ ಔಟ್ ಮಾಡಿಕೊಂಡು ಅವ್ನಿಗೆ ಪರ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ. ಅವನ ಐಟಮ್ ತೊಗೊಂಡೋಗಿದ್ದು ಸರ್ಚ್ ಮಾಡಿಸ್ತಾ ಇದ್ದೀನಿ. ಅವ್ನು ಎಂಥ ರಫೀಕ್ ಅನ್ನೋ ಇದೆ, ಇನ್ನೂ ಕಂಪ್ಲೇಂಟ್ ನೋಡ್ತೀನಿ ಯಾರು ಹೋಗಿದ್ದಾರೆ ಅಂತೇಳಿ.
ಅವನ ಹೆಸರೇನು?
ಒಬ್ಬರು ಕಂಡಿದ್ದಾನೆ ರಫೀಕ್ ಅಂತ, ಅವನಿಗೆ ನಾನು ಕಂಪ್ಲೇಂಟ್ ಕೊಡ್ತೇನೆ. ಸರ್, ನಮ್ಮಲ್ಲಿ ಕೆ ಎಸ್ ಎಫ್ ಪೊಲೀಸ್ನವರು ಇದ್ದಾರೆ. ಅವ್ರನ್ನೆಲ್ಲ ಹೊರಗಡೆ ನಮ್ಮ ಜೈಲಿನ ಸುತ್ತಮುತ್ತಲು ಎಲ್ಲ ಕೂಡ ಅವರು ಡ್ಯೂಟಿ ಹಾಕಿದ್ದೀವಿ. ಅವ್ರಿಗೆ ನಿಮ್ಮ ಮುಂದೆ ಅವ್ರಿಗೆ ಇದೇ ರೀತಿ ಒಬ್ಬ ಡ್ಯೂಟಿಯಲ್ಲಿ ಇದ್ದ ಅವನು ಅಲ್ಲಿ ಇದ್ದುಕೊಂಡು ಅವ್ನಿಗೆ ಏನಾಗಿದೆ, ಯಾವ ಥರ ಆಯಿತು ಅಂತ ನಾವು ಆ ತನಿಖೆ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ ಮೇಲಾಧಿಕಾರಿಗಳಿಗೆ.
ಈಗ ರಫೀಕ್ ಯಾರು?
ಅವನು ಕೈದಿ, ಅವನು ಒಳಗಡೆ ಇದ್ದವನು. ಅಲ್ಲ, ಇದೇ ಇದು ಮೊದಲು ಬಿಸಾಕ್ತಾ ಇರ್ತಾರೆ. ಬಿಸಾಕಿದ್ದ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ.
ಹೋಯ್ ಹೋಯ್ ವಾರ ಮೊಬೈಲ್
ಯಾವಾಗಲೂ ಅಲ್ಲಿ ಹಿಂದೆ ಮುಂದೆ ನಾವು ಪೊಲೀಸ್ ಹಾಕ್ತಾನೆ ಇದ್ದೀವಿ. ಅವ್ರು ಕಣ್ ತಪ್ಪಿಸಿ ಅವರು ಬಿಸಾಕ್ತಾ ಇದ್ದಾರೆ, ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಸರ್. ಅದನ್ನು ನೋಡ್ತೇನೆ. ಈಗ ನಮ್ಮ ಇನ್ನೂ ಪೊಲೀಸ್ ಸ್ಟೇಷನ್ ಬಂದಿದ್ದಾರೆ ಪೂರ.
ಅದರಲ್ಲಿ ಚಾತೋಡಿ ಚಾತೋಡಿ ಮತ್ತೆ ಸಕ್ಕರೆ ಸಕ್ಕರೆ ಇನ್ನು ಹಾಲು ಬಿಸದೆ ಚಹಾ ಆಗ್ತದೆ ನಾಳೆ.
ಈಗ ಸದ್ಯ ತನಿಖೆ ಮಾಡ್ತೇನೆ ಅದನ್ನು. ಅದಕ್ಕೆ ಅದನ್ನು ಅದನ್ನು ನೋಡ್ತೇನೆ. ಈಗ ಒಂದು ಹೇಳಿದರೆ ಈಗ ಕರೆದಾಗ್ತಾ ಬಂದಿದೆ, ಇನ್ನೂ ಸರ್ಚಿಂಗ್ ಮಾಡಿಲ್ಲ, ಸರ್ಚ್ ಮಾಡ್ತಾ ಇದ್ದೇನೆ.
ಸರಿಸುಮಾರು ಎರಡೂವರೆ ಗಂಟೆಗೆ, ಎರಡು ಇಪ್ಪತ್ತೈದರಿಂದ ಎರಡು ಮೂವತ್ತರ ಸಮಯದ ಹೊತ್ತಿಗೆ ನಾನು ಇಲ್ಲಿ ಮಂಗಳೂರಿನಲ್ಲಿರ್ತಕ್ಕಂಥ ಏನು ಜೈಲಿನ ಈ ಜೈಲ್ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಇಬ್ಬರು ಟೂ ವೀಲರಲ್ಲಿ ನನ್ನ ಗಾಡಿಯ ಮುಂಭಾಗದಲ್ಲೇ ಆ ಎರಡು ಪೊಟ್ಟಣವನ್ನು, ಅಂದರೆ ಚಿಕ್ಕದಲ್ಲ ದೊಡ್ಡದ ದೊಡ್ಡ ಗಾತ್ರದ ಎರಡು ಪೊಟ್ಟಣವನ್ನು ಹೊರಗಿನಿಂದ ಒಳಗೆ ಕಂಪೌಂಡ್ನ ಒಳಗಡೆ ಬಿಸಾಡಿದ್ರು. ಬಿಸಾಡಿದಾಗ ಒಂದು ಸಲ ಅದು ಕೆಳಗೆ ಬಿತ್ತು, ಇನ್ನೊಂದು ಸಲ ಪುನಃ ಹೆಕ್ಕಿ ಒಟ್ಟಿಗೆ ಮೂರು ಸಲ ಅವರು ಬಿಸಾಡಿದ್ದಾರೆ. ಆ ಬಿಸಾಡಿದಂಥ ಸಂದರ್ಭದಲ್ಲಿ ನಾನು ಅವರನ್ನ, ಅವರು ಅಂದರೆ ಬಾಯಿ ಹೆದ್ರಿ ಹೆದ್ರಿಕೊಂಡೇ ಬಿಸಾಡಿದ್ರು. ಆಮೇಲೆ ಅವರು ಓಡಿ ಹೋದ್ರು ಸ್ಕೂಟರಲ್ಲಿ, ಟೂ ವೀಲರಲ್ಲಿ ಇದ್ರು. ಆ ಟೂ ವೀಲರಲ್ಲಿ ನನ್ನ ಫೋಟೋ ತೆಗೆಯುವಂತ ಹೇಳಿದ್ರೆ ಆ ಟೂ ವೀಲರಲ್ಲಿ ಯಾವುದೇ ನಂಬರ್ ಪ್ಲೇಟ್ ಇಲ್ಲ, ಅಂದರೆ ನಂಬರ್ ಪ್ಲೇಟ್.
ಜೈಲಧಿಕಾರಿ ಹೇಳುವಂತಹ ಹೇಳಿಕೆ ಬಹಳ ತಮಾಷೆಯಾಗಿದೆ. ಏನಂದ್ರೆ, ಪೊಟ್ಟಣ ಎಸೆದು ನಿಜ, ಇದಕ್ಕೆ ಮೊದಲು ಎಸಿತಾ ಇರ್ತಾರೆ, ಇಲ್ಲಿ ಹೆಕ್ತಾ ಇರ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಾವು ಪದೇ ಪದೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆದ್ರೆ ಏನು ಆಕ್ಷನ್ ಆಗಿಲ್ಲ ಅನ್ನೋದು ಅವ್ರ ಮಾತು. ಜೈಲಿನ ಮುಖ್ಯ ಅಧಿಕಾರಿ ನೀಡಿದ ಮಾಹಿತಿಯಿಂದ ಬಿಜೆಪಿ ಶಾಸಕ ವೇದವ್ಯಾಸ ಕಾಮತ್ ಗರಂ ಆಗಿದ್ದಾರೆ. ಇದು ರಾಜ್ಯ ಸರ್ಕಾರ, ಗೃಹ ಇಲಾಖೆ ಹಾಗೂ ಬಂದಿಖಾನೆ ಇಲಾಖೆಯ ವೈಫಲ್ಯಕ್ಕೆ ಸಾಕ್ಷಿ ಎಂದು ಕಿಡಿಕಾರಿದ್ದಾರೆ. ಶೀಘ್ರ ನಿಷೇಧಿಸಿದ ವಸ್ತು ಎಸೆದವರನ್ನ ಪತ್ತೆ ಹಚ್ಚುವಂತೆ ಪೊಲೀಸ್ ಇಲಾಖೆಗೆ ಆಗ್ರಹಿಸಿದ್ದಾರೆ.
ಇವತ್ತು ಮಧ್ಯಾಹ್ನ ಸರಿಸುಮಾರು ಮೂರುವರೆ ಗಂಟೆ ಹತ್ರ ಹತ್ರ ಸ ಹತ್ರ ಹತ್ರ ಮಂಗಳೂರಿನ ರಗದ ಹೃದಯ ಭಾಗದಲ್ಲಿರುವಂಥ ಜೈಲ್ ರೋಡ್ನಲ್ಲಿ ಯಾರೋ ಒಬ್ಬರು ಎರಡು ಜನ ಹುಡುಗರು ನಂಬರ್ ಪ್ಲೇಟ್ ಇಲ್ಲದಂಥ ಒಂದು ದ್ವಿಚಕ್ರ ವಾಹನದಲ್ಲಿ ಬೇರೆ ಬೇರೆ ಅಮಲು ಪದಾರ್ಥಗಳನ್ನು ಇಟ್ಟುಕೊಂಡು ಜೈಲಿನ ಒಳಗಡೆ ಪ್ರದೇಶದಲ್ಲಿ ಬಿಸಾಡುವಂಥ ಪ್ರಕ್ರಿಯೆಗಳನ್ನು ವಾಹನದಲ್ಲಿ ಹೋಗ್ತಾ ಇರುವಂಥ ನಮ್ಮ ಮಾಜಿ ಮೇಯರ್ ಆಗಿರುವಂಥ ಕವಿತಾ ಸನಿಲ್ ಅವರು ಕಂಡು ಏನಾಗಿದೆ ಅಂತೇಳಿ ಅಂತ ಹೇಳುವಂಥದ್ದನ್ನು ಗಮನಿಸಿಕೊಂಡು ಆ ದ್ವಿಚಕ್ರ.